ಎಲ್ರಿಗೂ welcome back to my YouTube channel. ಇವತ್ತು ನಾನು ಆಫೀಸ್ ಆಲ್ರೆಡಿ ಬಂದುಬಿಟ್ಟಿದ್ದೆ. ಅಲ್ಲಿ ಅದಾದಮೇಲೆ ಲಾಗ್ ಮಾಡಬೇಕು ಅಂತ ಅನಿಸ್ತು, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಅದು ಯಾವ ಥರ ಅಂತಂದರೆ, ಡೈಲಿ ಮಾಡ್ತಾಯಿದ್ರೆ ಅದು ಅಭ್ಯಾಸ ಇರುತ್ತೆ. ಸ್ವಲ್ಪ ಏನಾದರೂ ಕೆಲಸ ಇತ್ತು ಅಂತ ಅಂದರೆ ಅದು ನಾನು ಏನು ಕೆಲಸ ಮಾಡ್ತಿದ್ದೀನಿ ಅನ್ನೋದೇ ಮರ್ತೋಗ್ಬಿಡುತ್ತೆ. ಅದಾದಮೇಲೆ ಆಫೀಸ್ ಬಂದು ಒಂದು 10 ಓ ಕ್ಲಾಕ್ ಆದಮೇಲೆ ನೆನಪಿಸ್ಕೊತಾ ಏನೋ ಇವತ್ತಿನ ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ. So once again welcome back. First office ಬಂದಿದ ತಕ್ಷಣವೇ ಆ್ಯಸ್ ಯೂಶ್ವಲ್ ನಾನೆಲ್ಲ ಫುಲ್ಲು ಸಿಸ್ಟಮ್ಮು ಮತ್ತು ನಾನು ಕೂತ್ಕೊಳ್ಳೋ ಟೇಬಲ್ಲು, ಆಫೀಸ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡೆ. ಆ ನಂತರ ಅದಾದಮೇಲೆ ಹೋಟೆಲಿಂದ ಊಟ ತರಿಸಿದ್ದೆ, ಟಿಫನ್ನು. ಸ್ವಲ್ಪ ಬ್ಯುಸಿ ಬ್ಯುಸಿ ಡೇ ಇರೋ ಥರ ಇತ್ತು. ಏನು ಮನೇಲಿ ಟಿಫನ್ ಏನು ಮಾಡಿರಲಿಲ್ಲ. ಸೊ ಆ ಹೋಟೆಲಿಂದನೇ ತರಿಸಿರೋದ್ರಿಂದ ಅದನ್ನೇ ತಿಂದ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಬ್ಯಾಂಕಿಗೆ ಹೋಗಬೇಕಿತ್ತು ನಾನು. ಆಫೀಸೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 2 ಓ ಕ್ಲಾಕ್ ಹಂಗೆ ಬ್ಯಾಂಕಿಗೆ ಹೊರಟೆ. ಹೊರಡೋ ಟೈಮಲ್ಲಿ ಈ ರೋಡ್ ನೋಡ್ತಾ ಇರ್ಬೋದು, ಯಾವ ರೋಡು ಅಂತ. ಇದು ಬಿಡದಿ ನಿಯರ್ ಇದೆ. ಹಂಗೆ ಒಂದು ವೀಡಿಯೋ ತೊಗೊಂಡೆ. ವೆದರ್ ಅಂತೂ ಸಖತ್ತಾಗಿತ್ತು. ಫುಲ್ಲು ಜಾಸ್ತಿ ಬಿಸಿಲೂ ಅಲ್ಲ, ನೆರಳು ಕೂಡ ಇರಲಿಲ್ಲ, ಒಂಥರ ತಂಪಾಗಿತ್ತು. ನಂತರ ಅದಾದಮೇಲೆ ಆಫೀಸಿಂದ ಮನೆಗೆ ಹೊರಡ್ಬೇಕಾದ್ರೆ ಒಂದು ವೀಡಿಯೋ ಮಾಡಿಕೊಂಡೆ. ಏನಿದು ನಡ್ಕೊಂಡು ಹೋಗ್ತಿದ್ದೀರಾ ಅಂತ ಅನ್ಕೋಬೋದು. ಆ್ಯಕ್ಚುಲಿ ಬೈಕ್ ಏನೋ ಪ್ರಾಬ್ಲಮ್ ಆಗಿತ್ತು, ಸೊ ಅದಕ್ಕೋಸ್ಕರ ಸ್ವಲ್ಪ ದೂರ ನಡ್ಕೊಂಡು ಹೋದೆ. ನಂತರ ಅದಾದಮೇಲೆ ಮನೆಗೆ ಹೋಗಿ ಊಟ ಮಾಡಿಬಿಟ್ಟು ಟೆರೆಸ್ ಮೇಲೆ ಹೋಗಿ ಚಂದ್ರನ ನೋಡ್ತಿದ್ದೆ. ನಮಗೆ ಅಂತ ನಾವು ಸ್ವಲ್ಪ ಟೈಮ್ ಕೊಟ್ಕೋಬೇಕು. ಯಾವಾಗಲೂ ಕೆಲಸ ಅದು ಇದು ಅಂತ ಬ್ಯುಸಿ ಇರ್ತೀವಿ. ನನಗೆ ಖುಷಿ ಕೊಡೋ ಟೈಮ್ ಅಂದರೆ evening time. Thanks for watching. Love you.